ಗುರುಪ್ರಸಾದ್ ರಿಟೈರ್ಡ್ ಆದ ವರ್ಷ. ಮಗಳ ಮದುವೆಗೆ ನಿರ್ಧರಿಸಿದರು. ಈ ನಡುವೆ ಮಗನಿಗೆ ಸಂಬಂಧ ಹುಡುಕಿ ಕೆಲವರು ಬಂದರು. ಆದರೆ ಮಗಳ ಮದುವೆ ಮಾಡದೆ ಮಗನ ಮದುವೆ ಮಾಡೋದಿಲ್ಲ ಅನ್ನುವ ನಿರ್ಧಾರ ದಂಪತಿಗಳದು. ರಾಘವ ಕೂಡ ಅದನ್ನೇ ಹೇಳುತ್ತಿದ್ದ. ಒಂದು ಸಂಬಂಧ ಅವನಿಗೆ ಬಂದುದು ತುಂಬಾ ಒಳ್ಳೆಯದಿತ್ತು. ದಂಪತಿಗಳು ಅದೇ ವಿಷಯ ರಾತ್ರಿ ತುಂಬಾ ಚರ್ಚಿಸಿದರು. ಇದನ್ನು ಚಂದ್ರಿಕಾ ಕೇಳಿದಳು. ರಾತ್ರಿಯೆಲ್ಲ ತುಂಬಾ ಹೊತ್ತು ಎಚ್ಚರವಾಗಿದ್ದು ತುಂಬಾ ಯೋಚಿಸಿದಳು ಚಂದ್ರಿಕಾ. ಮರುದಿನ ಬೆಳಿಗ್ಗೆ ಎಲ್ಲರೂ ಕೂಡಿ ತಿಂಡಿ ತಿನ್ನುವಾಗ, ಅಪ್ಪ, ನಾನು ಉಮಾಳ ಹಾಗೆಯೇ ಸಿ ಎ ಮಾಡಲು ಇಷ್ಟಪಡುತ್ತೇನೆ ಮತ್ತು ಇಲ್ಲೇ ಒಂದು ಕಡೆ ಕೆಲಸಕ್ಕೂ ಸೇರುತ್ತೇನೆ. ಎಲ್ಲರೂ ಒಂದೇ ಸಾರಿ ಬೇಡ ಅಂದರೂ ಕೇಳದೆ ಏನೇ ಹೇಳಿದರೂ ತನ್ನ ಹಠವನ್ನೇ ಮುಂದುವರೆಸಿ ಸರಿ ಅನ್ನಿಸಿಯೇ ಬಿಟ್ಟಳು ಚಂದ್ರಿಕಾ. ಈಗ ರಾಘವನ ಮದುವೆ ಪ್ರಸ್ತಾಪಕ್ಕೆ ದಾರಿಯಾಗಿ ಸೀಮಾ ಮನೆ ತುಂಬಿಕೊಂಡಳು. ಡಿಗ್ರಿ ಆದ ಸುಂದರ ಗುಣವಂತೆ, ಎಲ್ಲರಿಗೂ ಹೊಂದಿಕೊಂಡು ಎಲ್ಲರಿಗೂ ಒಳ್ಳೆಯವಳು ಅನ್ನಿಸಿದಳು. ಈ ನಡುವೆ ಚಂದ್ರಿಕಾ ತಮ್ಮ ಮನೆಗೆ ಹದಿನೈದು ನಿಮಿಷ ದಾರಿಯಲ್ಲಿರುವ ಒಂದು ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿದಳು. ಸಂಬಳ ಅಡ್ಡಿ ಇಲ್ಲ ಅನ್ನುವ ಮಟ್ಟಿಗೆ ಇತ್ತು. ಮುಖ್ಯವಾಗಿ ಅವಳಿಗೆ ಸಿ ಎ ಓದಲಿಕ್ಕೆ ಸಮಯ ಅನುಕೂಲತೆ ಮಾಡಿ ಕೊಡುತ್ತಿದ್ದರು. ಇವಳ ಕೆಲಸ ಮತ್ತು ರೀತಿಯಿಂದ ಎಲ್ಲ ಸಹೋದ್ಯೋಗಿಗಳ ಮುಖ್ಯಸ್ಥರ ಅಭಿಮಾನಕ್ಕೆ ಪಾತ್ರಳಾಗಿದ್ದಳು. ಈ ರೀತಿಯಲ್ಲಿ ಚಂದ್ರಿಕಾ ಮನೆಯಲ್ಲೂ ಹಾಗೂ ಆಫೀಸಿನಲ್ಲೂ ಎಲ್ಲರ ಕಣ್ಮಣಿಯಾಗಿದ್ದಳು. ಮನೆಯಲ್ಲಿ ಆಗಾಗ ಚಂದ್ರಿಕಾಳ ಮದುವೆ ವಿಚಾರ ಬರುತ್ತಿತ್ತು. ಚಂದ್ರಿಕಾ ಕಡಾಖಂಡಿತವಾಗಿ ಸಿ ಎ ಆಗುವವರೆಗೆ ಮದುವೆ ವಿಷಯವನ್ನೇ ಎತ್ತಬೇಡಿ ಅಂತ ಹೇಳಿ ಎಲ್ಲರನ್ನೂ ಸುಮ್ಮನಾಗಿಸುತ್ತಿದ್ದಳು. ತನ್ನ ನಿರ್ಧಾರವನ್ನು ಸಡಲಿಸಿದರೆ ಅಪ್ಪ ಮತ್ತು ಅಣ್ಣನ ಪರಿಸ್ಥಿತಿ ಹದಗೆಡುತ್ತದೆ, ಅಣ್ಣನ ಸಂಸಾರ ನಡೆಯಲು ತೊಂದರೆ ಆಗುತ್ತದೆ ಅಂತೆಲ್ಲ ಯೋಚಿಸಿ ಹೀಗೆ ನಿರ್ಧಾರ ತೆಗೆದುಕೊಳ್ಳುತ್ತಿದ್ದಳು ಚಂದ್ರಿಕಾ. ಹೀಗೆ ಕೆಲ ದಿನಗಳು ಹೋಗುತ್ತಿರಲು ಸೀಮಾ ಬಸುರಿಯಾಗಿದ್ದಳು. ಕವಿತಾಬಾಯಿಗೆ ಆರೋಗ್ಯ ಹದಗೆಡಲು ಪ್ರಾರಂಭಿಸಿತು. ದಿನೇ ದಿನೇ ಕೃಶರಾದರು. ಯಾವುದೇ ಔಷಧಕ್ಕೂ ಅವರು ಸ್ಪಂದಿಸಲಿಲ್ಲ. ಮಗಳ ಮದುವೆಯ ಕೊರಗು ಇರಬಹುದು. ಒಟ್ಟಾರೆ ಅವರ ಆರೋಗ್ಯ ಪೂರ್ತಿ ಕೆಟ್ಟು ಒಂದು ರಾತ್ರಿ ಅವರು ಮೇಲುಸಿರು ಹಾಕಿದ್ದು ಅದು ಕೊನೆಯ ಉಸಿರಾಯಿತು. ಅಮ್ಮ ಸಾಯುವಾಗ ಚಂದ್ರಿಕಾಳ ಎದೆ ಹಿಂಡಿ ಬಾಯಿಗೆ ಬಂದಂತಾಗಿತ್ತು. ಸಣ್ಣ ಮಗುವಿನಂತೆ ಬಿದ್ದು ಹೊರಳಾಡಿ ಬಿಕ್ಕಿ ಬಿಕ್ಕಿ ಅತ್ತು ಬಿಟ್ಟಳು. ಅವರ ಸಾವು ಬಹಳಷ್ಟು ಬದಲಾವಣೆ ತಂದಿತು. ತಂದೆಗೆ ಚಂದ್ರಿಕಾ ತುಂಬಾ ಹತ್ತಿರವಾದಳು. ಸೀಮಾ ಚಂದ್ರಿಕಾಗೆ ಹತ್ತಿರವಾದಳು. ಕವಿತಾಬಾಯಿ ಗುರುಪ್ರಸಾದರಿಗೆ ಒಳ್ಳೆಯ ರೀತಿಯಿಂದ ನೋಡಿಕೊಂಡಿದ್ದರು. ಅವರಿಗೆ ಹೆಂಡತಿಯ ನೆನಪು ಆಗುತ್ತಿತ್ತು. ಒಮ್ಮೆಯಂತೂ ಅವರನ್ನು ಹೆಂಡತಿ ಹೇಗೆ ಮಗುವಿನಂತೆ ನೋಡಿಕೊಂಡಿದ್ದರು ಎಂದು ಚಂದ್ರಿಕಾಳ ಹತ್ತಿರ ಹೇಳಿಕೊಂಡು ಗದ್ಗದಿತರಾಗಿ ಮಗಳನ್ನು ತಬ್ಬಿಕೊಂಡು ಅತ್ತು ಬಿಟ್ಟರು. ಅದು ಚಂದ್ರಿಕಾಳಿಗೂ ತಡೆಯಲಾಗದೆ ಬೆಡ್ಶೀಟ್ ಹೊದ್ದುಕೊಂಡು ಅತ್ತಳು. ತನ್ನ ನಿರ್ಧಾರವೇ ಈ ಎಲ್ಲ ಪರಿಸ್ಥಿತಿಗೆ ಕಾರಣವೋ ಅಂತ ಅಂದುಕೊಂಡು ಪರಿತಪಿಸಿದ್ದಳು. ದಿನ ಉರುಳುತ್ತಿದ್ದವು. ಸೀಮಾಗೆ ಈಗ ಎರಡು ಮಕ್ಕಳು, ಶ್ವೇತಾ ಹಾಗೂ ರಮಣ. ಗುರುಪ್ರಸಾದ್ ಹೆಚ್ಚು ಮಾತನಾಡುತ್ತಿರಲಿಲ್ಲ. ಅವರ ಆರೋಗ್ಯವೂ ಅಷ್ಟಕ್ಕಷ್ಟೇ. ಚಂದ್ರಿಕಾ ಸಿ ಎ ಮುಗಿಸಿದಳು. ಅವಳಿಗೆ ಬ್ರಾಂಚ್ ಮ್ಯಾನೇಜರ್ ಅಂತ ಬಡ್ತಿ ಕೊಟ್ಟು ಹೊಸ ಬ್ರಾಂಚ್ಗೆ ಹಾಕಿದರು. ಬ್ರಾಂಚ್ ದೂರ ಇದ್ದರೂ ಕಂಪನಿ ಕೊಟ್ಟ ಕಾರಿನಿಂದಾಗಿ ಹೆಚ್ಚು ಹೊತ್ತು ಮನೆಯಲ್ಲೇ ಇರಬಹುದಿತ್ತು. ಈಗ ಅವಳಿಗೆ ಮೂವತ್ತು ವರ್ಷ. ಆದರೆ ಚಂದ್ರಿಕಾ ಮದುವೆ ವಿಷಯ ಯಾರೂ ಎತ್ತುತ್ತಿರಲಿಲ್ಲ. ಮದುವೆ ಬಗ್ಗೆ ಅವಳು ಮಾತನಾಡುತ್ತಿರಲಿಲ್ಲ. ಚಂದ್ರಿಕಾ ಅಣ್ಣ ಅತ್ತಿಗೆಯೊಂದಿಗೆ ಮೊದಲಿನಂತೆ ಹೊಂದಿಕೊಂಡು ಇದ್ದಾಳೆ. ಚಂದ್ರಿಕಾ ಮನೆಯಲ್ಲಿದ್ದರೆ ಮಕ್ಕಳು ಅವಳೊಂದಿಗೆ ಖುಷಿಯಿಂದ ಇರ್ತಾ ಇದ್ದರು. ಮಕ್ಕಳಿಗೆ ಓದಿಸುವುದು, ಕತೆ ಹೇಳುವುದು, ಆಟ ಆಡಿಸೋದು, ಡ್ರೆಸ್ ಮಾಡಿಸೋದು, ಸ್ಕೂ ಸ್ಕೂಲಿಗೆ ಕಾರಿನಲ್ಲಿ ಬಿಟ್ಟು ಬರುವುದು ಹಾಗೂ ಕರೆದುಕೊಂಡು ಬರುವುದು ಎಲ್ಲವನ್ನೂ ಚಂದ್ರಿಕಾಳೆ ಮಾಡುತ್ತಿದ್ದಳು. ಅವಳು ಎರಡೇ ವರ್ಷದಲ್ಲಿ ಇಡೀ ಕಂಪನಿಯ ಫೈನಾನ್ಷಿಯಲ್ ಮ್ಯಾನೇಜರ್ ಆದಳು. ಚಂದ್ರಿಕಾಳಿಗೆ ಆಗಾಗ ಮದುವೆ ಯೋಚನೆ ಬಂದರೂ ಹೇಳಿಕೊಳ್ಳಲಾಗುತ್ತಿರಲಿಲ್ಲ. ಕಾರಣ ತಂದೆ ಹಾಸಿಗೆ ಹಿಡಿದಿದ್ದರು. ಒಟ್ಟಾರೆ ಅವಳ ಮದುವೆ ಬಗ್ಗೆ ಪ್ರಸ್ತಾಪವೇ ಇಲ್ಲದಾಯಿತು. ನಂತರದ ಕೆಲವು ತಿಂಗಳಲ್ಲಿ ಗುರುಪ್ರಸಾದ್ ತೀರಿ ಹೋದರು. ಸಾಯುವಾಗ ಚಂದ್ರಿಕಾ ಮನೆ ಜವಾಬ್ದಾರಿಯನ್ನು ರಮಣನಿಗೆ ಒಪ್ಪಿಸಿದರು. ಅದೇ ವರ್ಷ ಮದುವೆ ಮಾಡಿದ್ದರೆ ಒಳ್ಳೆಯದಿತ್ತು. ಸಂಪ್ರದಾಯದಲ್ಲಿ ತಂದೆ ತೀರಿದ ವರ್ಷದಲ್ಲೇ ಮದುವೆ ಮಾಡಬೇಕಂತ ಇರೋದು ಕೂಡ ಅರ್ಥಬದ್ಧವೇ. ಚಂದ್ರಿಕಾಳ ಮದುವೆ ಈಗಲೂ ಅತಂತ್ರವಾಗಿಯೇ ಉಳಿಯಿತು. ಈಗ ಅವಳಿಗೆ ಮೂವತ್ನಾಲ್ಕು ವರ್ಷ. ಇತ್ತೀಚೆಗಂತೂ ಮನೆಯ ಬಹಳಷ್ಟು ಅವಶ್ಯಕತೆಗಳನ್ನು ಚಂದ್ರಿಕಾಳೇ ಪೂರೈಸುತ್ತಿದ್ದಳು. ಸೀಮಾ ಕೂಡ ಒಂದು ರೀತಿ ಜಾಣತನ ಮಾಡುತ್ತಿದ್ದಳು ಅಂತ ಅನ್ನಿಸುತ್ತಿತ್ತು. ತನ್ನ ಖರ್ಚಿಗೆ ಚಂದ್ರಿಕಾಳನ್ನೇ ಕೇಳಿ ತೆಗೆದುಕೊಳ್ಳುತ್ತಿದ್ದಳು. ಸಾಕಷ್ಟು ವರಮಾನ ಇರುವ ಚಂದ್ರಿಕಾ ವಿಚಾರ ಮಾಡದೆ ಸೀಮಾಳ ಅವಶ್ಯಕತೆಗಳನ್ನು ಪೂರೈಸುತ್ತಿದ್ದಳು. ಹೀಗೆ ಸಾಗುತ್ತಿರುವಾಗ ಅವಳ ಆಫೀಸಿನಲ್ಲಿ ಮತ್ತು ಜೀವನದಲ್ಲಿ ಒಂದು ತಿರುವು ಕಂಡಿತು. ಚಂದ್ರಿಕಾ ಕೆಲಸ ಮಾಡುವ ಕಂಪನಿಯಲ್ಲಿ ಮಾಧವನ್ ಎಂಬ ಇಂಟರ್ನಲ್ ಆಡಿಟರನ್ನು ಕಂಪನಿ ನಿಯುಕ್ತಿ ಮಾಡಿತ್ತು. ಕಂಪನಿ ಬೆಳೆದಂತೆ ಎಲ್ಲರೂ ತುಂಬಾ ಪ್ರೆಷರ್ನಲ್ಲಿ ಕೆಲಸ ಮಾಡಬೇಕಾಗಿರುವುದರಿಂದ ತಪ್ಪುಗಳು ಹೆಚ್ಚಾಗುವ ಸಾಧ್ಯತೆ ಇರುತ್ತಿತ್ತು. ಮಾಧವನ್ ಜಾಣ. ತನ್ನ ಆರ್ಡರ್ ಕಾಪಿಯನ್ನು ಆಫೀಸ್ನಲ್ಲಿ ಕೊಟ್ಟು ಎಲ್ಲ ಸೆಕ್ಷನ್ ಮ್ಯಾನೇಜರನ್ನು ತನ್ನ ಕ್ಯಾಬಿನ್ ಮೀಟಿಂಗ್ಗೆ ಕರೆದು ಪ್ರೆಷರ್ ಇಲ್ಲದೆ ಕೆಲಸ ಮಾಡುವ ರೀತಿಯನ್ನು ವಿವರಿಸುತ್ತಿದ್ದ. ಏನು ಬೇಕಾದರೂ ತಮ್ಮನ್ನು ಕೇಳಬಹುದೆಂದು ತಮ್ಮ ಬಾಧ್ಯತೆಯನ್ನು ಕುರಿತು ಹೇಳುತ್ತಿದ್ದ. ಮಾಧವನ್ರ ಬಾಧ್ಯತಾ ಧ್ವನಿ ಎಲ್ಲರಿಗೂ ಹಿಡಿಸಿತು. ತಮ್ಮ ಎಷ್ಟೋ ಹೊರೆ ಕಡಿಮೆ ಆದಂತೆ ಅವರಿಗನಿಸಿತು. ಒಂದೇ ಮೀಟಿಂಗ್ನಲ್ಲಿ ಇಡೀ ಆಫೀಸಿನ ವ್ಯವಸ್ಥೆಯೇ ಅತಿ ಸುಲಭವಾಗಿ ಮಾಡುವುದರೊಂದಿಗೆ ಮಾಧವನ್ ಎಲ್ಲರ ಮನದಲ್ಲಿ ತಮ್ಮ ಛಾಪನ್ನು ಮೂಡಿಸಿದರು. ಅವರ ಕಣ್ಣಿನ ಹೊಳಪು ಚಂದ್ರಿಕಾಳ ಎದೆಯಾಳದಲ್ಲಿ ನಿಂತಿತು. ಕೊನೆಗೆ ಕ್ಯಾಬಿನ್ನಿಂದ ಹೊರಬರುವಾಗ ಮಾಡಿದ ಹ್ಯಾಂಡ್ಶೇಕ್ ಇವಳ ಮನಸ್ಸು ಗರಿಕೆದರಿದ ಹಕ್ಕಿಯನ್ನಾಗಿಸಿತು. ಅವಳ ಫೈನಾನ್ಷಿಯಲ್ ಸಕ್ಸಸ್ನಲ್ಲಿಯೇ ಹೆಚ್ಚಿನ ವ್ಯವಹಾರ ವಹಿವಾಟು ನಡೆಸುತ್ತಿದ್ದರಿಂದ ಮಾಧವನ್ಗೆ ಚಂದ್ರಿಕಾಳ ಸಂಪರ್ಕ ಹೆಚ್ಚಾಗಿತ್ತು.
ಅವರ ನೇರ ನುಡಿ ಅವಳನ್ನು ಮಾಧವನ್ ಕಡೆಗೆ ಆಕರ್ಷಿಸುವಂತೆ ಮಾಡಿತು. ನಂತರದ ದಿನಗಳಲ್ಲಿ ಇಬ್ಬರೂ ಒಬ್ಬರನ್ನೊಬ್ಬರು ಅರಿತುಕೊಳ್ಳಲು ಪ್ರಾರಂಭಿಸಿದರು. ಮಾಧವನ್ ಕೂಡ ಏಕಾಂಗಿಯೇ. ಮೂವತ್ತೆಂಟು ವರ್ಷ. ಸ್ವಲ್ಪ ಕಪ್ಪಾದರೂ ಸುಂದರ ಸದೃಢ ವ್ಯಕ್ತಿತ್ವ, ಮಿನುಗುವ ಕಣ್ಣುಗಳು. ಹಿಂದುವೇ ಆದರೂ ಮದ್ರಾಸಿ, ಬೇರೆ ಜಾತಿಯವರು. ಅವರ ಅವರ ನಿಷ್ಕಲ್ಮಶ ಮನಸ್ಸು ಅವಳ ಮನಸ್ಸಿಗೆ ಗಾಳ ಹಾಕಿದಂತಾಯಿತು. ಇಷ್ಟು ದಿನ ಅದುಮಿಟ್ಟಿದ್ದ ಹೆಣ್ತನವೆಲ್ಲ ಒಮ್ಮೆ ಪುಟಿದೆ ಪುಟಿದೆದ್ದಂತೆನಿಸಿ ಮೈಚಳಿ ಬಿಟ್ಟು ಮಾಧವನ್ರೊಂದಿಗೆ ಸಲಿಗೆಯಿಂದ ಇರುತ್ತಿದ್ದಳು. ಆದರೆ ಇಬ್ಬರು ಎಲ್ಲಿಯೂ ನೀತಿ ರೇಖೆಯನ್ನು ದಾಟಲಿಲ್ಲ. ಮಾಧವನ್ ಕೆಲಸ ಆದ ಕೂಡಲೇ ಕಂಪನಿ ಕೊಟ್ಟ ಮನೆಗೆ ಹೋಗುತ್ತಿದ್ದ. ಒಮ್ಮೆ ಚಂದ್ರಿಕಾ ಮನೆಯಲ್ಲಿ ಅತ್ತಿಗೆ ಅಣ್ಣನಿಗೆ ತಿಳಿಸಿ ತಮ್ಮ ಮನೆಗೆ ಮಾಧವನ್ರನ್ನು ಆಹ್ವಾನಿಸಿದಳು. ಮಾಧವನ್ ಮನೆಗೆ ಬಂದ ಕೂಡಲೇ ಅವರನ್ನು ಹಾಲ್ನಲ್ಲಿ ಕೂಡ್ರಿಸಿ ಪಾನಕ ಕೊಟ್ಟಳು. ಮನೆಯಲ್ಲಿ ಅಣ್ಣ ಅತ್ತಿಗೆಗೆ ಸ್ವಲ್ಪ ವಿವರವಾಗಿ ಪರಿಚಯ ಮಾಡಿಕೊಟ್ಟಳು. ಮಾಧವನ್ ಒಳ್ಳೆಯದಾಗಿ ಕನ್ನಡ ಮಾಡು ಮಾತನಾಡುತ್ತಿದ್ದರು. ತನ್ನ ಅಣ್ಣನ ಮಕ್ಕಳ ಬಗ್ಗೆ ಹೇಳಿದಳು. ಮಾಧವನ್ ಮಕ್ಕಳನ್ನು ಕರೆದು ಪಕ್ಕದಲ್ಲಿ ಕೂಡ್ರಿಸಿಕೊಂಡು ತಾವು ತಂದ ಚಾಕೊಲೇಟ್ ಟಿನ್ ಕೊಟ್ಟರು. ಚಂದ್ರಿಕಾಳ ರೀತಿಯಿಂದ ಸೀಮಾಳ ಹೆಣ್ಮನಸ್ಸು ಸಂಶಯಪಟ್ಟಿತು. ಆದರೂ ತೋರಿಸಿಕೊಳ್ಳಲಿಲ್ಲ. ಮಧ್ಯಾಹ್ನದ ಊಟಕ್ಕೂ ಒತ್ತಾಯದಿಂದ ಚಂದ್ರಿಕಾ ನಿಲ್ಲಿಸಿಕೊಂಡಳು. ಸೀಮಾ ಒಳ್ಳೆ ಸತ್ಕಾರ ಮಾಡುವಲ್ಲಿ ಮುತುವರ್ಜಿ ವಹಿಸಿ ಚಂದ್ರಿಕಾಳ ಮನಸ್ಸಿಗೆ ಸಂತಸವನ್ನುಂಟು ಮಾಡಿದಳು. ಮಾಧವನ್ ಊಟವನ್ನು ಮೆಚ್ಚಿಕೊಂಡು ಎಲ್ಲರನ್ನೂ ಹೊಗಳಿ ಮಕ್ಕಳನ್ನು ಮುದ್ದಿಸಿ ಎಲ್ಲರಿಗೂ ಟಾಟಾ ಹೇಳಿ ಹೊರಟ. ಅಂದು ರಾತ್ರಿ ಸೀಮಾ ತನ್ನ ಮನಸ್ಸಿನ ವಿಚಾರವನ್ನು ಗಂಡನಿಗೆ ಹೇಳಿದಳು. ರೀ, ಚಂದ್ರಿಕಾ ಅವರನ್ನು ಮನೆಗೆ ಏಕೆ ಕರೆದಿದ್ದರು? ಏನೇ ಹೇಳಿ ಇವಳು ಅವರನ್ನು ಲೈಕ್ ಮಾಡಿದ್ರೆ. ಅರೆ, ಒಳ್ಳೆ ತಲೆನೋವೇ ನಿಂದು, ಅವಳೆಲ್ಲಿ ಹಾಗೆ ಹೇಳಿದಳು ಎಂದ ರಾಘವ. ಹಾಗೇನಾದರೂ ಆದರೆ ನಮಗೆ ತೊಂದರೆ ಆಗುತ್ತೆ ರೀ ಅಂತ ರಾಗ ಹೇಳಿದಳು. ಆದರೂ ಏನೀಗ ಅವಳಷ್ಟಕ್ಕೆ ಮದುವೆ ಆದರೆ ನಮಗೇನೇ ನಷ್ಟ, ಮಲಿಕೋ ಹೋಗು ನೀನು, ನಿನ್ನ ವಿಚಾರನೋ ನಿನ್ನ ಲೆವೆಲ್ಲೇ ಅಷ್ಟು ಅಂತ ಬೆಡ್ಶೀಟ್ ಹೇಳ್ಕೊಂಡ. ನೀವು ಮಹಾ ಲೆವೆಲ್ಲೋರು ನೋಡಬಾರದ, ತಿಂಗಳ ಕೊನೆಗೆ ಸ್ಕೂಟರ್ ಕೆಟ್ಟರೆ ರಿಪೇರಿ ಮಾಡಿಸೋಕೆ ನನ್ನ ಹತ್ರ ದುಡ್ಡಿಲ್ಲ ಅಂತೀರಾ, ಲೆವೆಲ್ ಬೇರೆ ಕೇಡು. ಸ್ವಲ್ಪ ನಾ ಹೇಳೋದನ್ನ ಕೇಳಿ. ಮದುವೆ ವಿಷಯ ಚಂದ್ರಿಕಾಗೆ ಹೇಳಿದ್ರೆ ಕಡಾಖಂಡಿತವಾಗಿ ಬೇಡ ಅನ್ನಿ. ಅದು ಅವನು ಬೇರೆ ಜಾತಿಯವನು, ನನಗೂ ಹೆಣ್ಣು ಮಗುವಿದೆ, ಅದಕ್ಕೆ ಮದುವೆ ಮಾಡುವಾಗ ನನಗೆ ತೊಂದರೆ ಆಗುತ್ತೆ ಅಂತ. ಅಲ್ಲ ರೀ, ನಿಮಗೆ ಗೊತ್ತಾ, ತಿಂಗಳಿಗೆ ಏನಿಲ್ಲ ಅಂದ್ರೂ ಹತ್ತು ಹನ್ನೆರಡು ಸಾವಿರ ಅವಳೇ ಕೊಡ್ತಾಳೆ. ಮಕ್ಕಳಿಗೆ ಓದಿಸೋದು, ಡ್ರೆಸ್ ಮಾಡಿಸೋದು, ಕರ್ಕೊಂಡು ಹೋಗಿ ಬರೋದು, ಎಷ್ಟೋ ಸಾರಿ ಶಾಪಿಂಗ್ಗೆ ದುಡ್ಡು ಕಾರು ಎಲ್ಲ ಅವಳದೆ. ಇದೆಲ್ಲ ಕೈತಪ್ಪಿ ಹೋದರೆ ನೀವು ತರೋ ಬಿಲ್ಲಿ ಸಂಬಳದಲ್ಲಿ ಸಂಸಾರ ನಡೆಯುತ್ತಾ? ವಿಚಾರ ಮಾಡಿ. ಈ ರೀತಿ ಹಲವು ಮಾತುಕತೆಗಳ ನಂತರ ಯಥಾಪ್ರಕಾರ ಎಲ್ಲ ಗಂಡಂದಿರಂತೆ ಆಯಿತು ಮರಾಯ್ತಿ ಎಂದ ರಾಘವ. ಸುಮಾರು ಒಂದು ತಿಂಗಳು ಕಳೆಯಿತು. ಎಲ್ಲ ಮೊದಲಿನಂತೆ ನಡೆಯುತ್ತಿತ್ತು. ಚಂದ್ರಿಕಾ ಮದುವೆ ವಿಷಯ ಎತ್ತಲಿಲ್ಲ. ಸೀಮಾ ರಾಘವ ಇಬ್ಬರು ಅಂಥದ್ದೇನು ಇರಲಿಕ್ಕಿಲ್ಲ ಅಂತ ನಿಟ್ಟುಸಿರು ಬಿಟ್ಟರು. ಒಂದು ದಿನ ಚಂದ್ರಿಕಾ ಹೋದ ನಂತರ ಟೇಬಲ್ ಮೇಲೆ ಒಂದು ಕಾಗದ ಇತ್ತು. ವಿಷಯ ಸ್ಫುಟವಾಗಿ ಹೀಗಿತ್ತು. ನನ್ನ ಪ್ರೀತಿಯ ಅಣ್ಣ ಅತ್ತಿಗೆಗೆ ವಂದನೆಗಳು. ನಾನು ನಿಮ್ಮನ್ನು ಮತ್ತು ನಿಮ್ಮ ಮಕ್ಕಳನ್ನು ಎಷ್ಟು ಪ್ರೀತಿಸುತ್ತೇನೆ ಅಂತ ನಾನು ಸ್ಪೆಷಲ್ ಆಗಿ ಹೇಳಬೇಕಾಗಿಲ್ಲ. ಆದರೆ ಮಾಧವನ್ ಬಂದು ಹೋದ ದಿನ ರಾತ್ರಿ ನೀವು ಮಾತಾಡಿಕೊಂಡಿದ್ದನ್ನು ನಾನು ಪೂರ್ತಿಯಾಗಿ ಕೇಳಿದ್ದೇನೆ. ನಿಮ್ಮ ಮಾತು ಕೇಳಲು ಕಾರಣ ಇದೆ.
ಮಾಧವನ ಬಗ್ಗೆ ಏನಾದರೂ ವಿಷಯ ಬರುತ್ತದೋ ಅಂತ. ಒಟ್ಟಿನಲ್ಲಿ ವಿಷಯ ಬಂತು. ಆದರೆ ಅದರೊಂದಿಗೆ ನನಗೆ ಹೇಸಿಗೆ ಆಗುವಷ್ಟು ವಿಚಾರ ತಿಳಿಯಿತು. ನನಗೆ ನಿಮ್ಮ ಹತ್ತಿರ ಮಾತನಾಡಲು ಕೂಡ ಇಷ್ಟ ಇಲ್ಲ. ನನ್ನ ಮದುವೆ ಸದ್ಯ ಬೇಡ ಅಂತ ಮುಂದೆ ಹಾಕಿದ್ದೆ. ಅಪ್ಪ ಅಣ್ಣನಿಗೆ ತೊಂದರೆ ಆಗುವುದು ಬೇಡ, ನಿಮ್ಮ ಮದುವೆಗೆ ತೊಂದರೆ ಆಗುವುದು ಬೇಡ ಅಂತ ನಾನು ಸುಮ್ಮನಿದ್ದೆ. ಅದಕ್ಕೆ ಕೆಲಸಕ್ಕೆ ಸೇರಿ ಸಿ ಎ ಮಾಡಿದೆ. ನನಗಾಗಿ ಸಿಂಪಲ್ ಡ್ರೆಸ್ಗೆ ಖರ್ಚು ಮಾಡುವುದು ಬಿಟ್ಟರೆ ಬೇರೇನೂ ಮಾಡಿಲ್ಲ. ನಿಮ್ಮ ಮಕ್ಕಳು ನನ್ನಲ್ಲಿ ತುಂಬಾ ಆಸೆ ಇರಿಸಿಕೊಂಡಿದ್ದಾರೆ. ಆದರೆ ನಿಮ್ಮ ಅಭಿಪ್ರಾಯ ಬೇರೆಯೇ ಆಗಿತ್ತು. ನಿಮ್ಮ ಮನಸ್ಸು ಮಾತಿನ ರೂಪದಲ್ಲಿ ಮೂರ್ತವಾದಾಗ ನನ್ನ ಮನಸ್ಸು ಕಲ್ಲಾಗಿ ಹೋಯಿತು. ನನಗೂ ಕೂಡ ಮನಸ್ಸಿದೆ. ನನಗೆ ಈಗಲೂ ಮಕ್ಕಳ ಬಗ್ಗೆ ಆಸೆ ಇದೆ. ಆದರೆ ಅವರನ್ನು ಇಷ್ಟಪಟ್ಟರೆ ನಿಮ್ಮ ಅಸಹ್ಯ ಮುಖಗಳನ್ನು ನೋಡಬೇಕಾಗುತ್ತದೆ. ಮಾಧವನ್ ಬೇರೆ ಜಾತಿಯವರು ನಿಮ್ಮ ಮಟ್ಟಿಗೆ, ಆದರೆ ನನಗಲ್ಲ. ಅವರು ನನ್ನದೇ ಜಾತಿ. ಅವರು ತಂಗಿಯ ಮದುವೆಗಾಗಿ ಏನೆಲ್ಲ ತ್ಯಾಗ ಮಾಡಿದರು. ಅವರ ಮನೆಯಲ್ಲಿ ಅವರ ಹಣವೊಂದನ್ನೇ ಗುರುತಿಸಿದರು. ಅವರಿಗೂ ನನ್ನಂತೆ ತೇಜೋವಧೆಯಾಗಿದೆ. ಇದೇ ಕಾರಣಕ್ಕೆ ಅವರನ್ನು ಹೆಚ್ಚಾಗಿ ನಾನು ಪ್ರೀತಿಸುತ್ತೇನೆ. ನಾನು ಮತ್ತು ಮಾಧವನ್ ಮದುವೆ ಆಗುತ್ತೇವೆ. ನಮ್ಮ ಬಾಸ್ ನಮಗೆ ಅಪಾರ್ಟ್ಮೆಂಟಲ್ಲಿ ಒಂದು ಚಿಕ್ಕ ಮನೆಯನ್ನು ತುಂಬ ಖುಷಿಯಿಂದ ಮತ್ತು ಒಳ್ಳೆಯ ಮನಸ್ಸಿನಿಂದ ಗಿಫ್ಟ್ ಆಗಿ ಕೊಡುತ್ತಿದ್ದಾರೆ. ದೇವರು ನನಗೇನು ಕಡಿಮೆ ಮಾಡಿಲ್ಲ. ನಿಮ್ಮಲ್ಲಿಯ ಯಾವ ವಸ್ತುಗಳು ನನಗೆ ಬೇಡ. ನಿಮ್ಮ ಜೀವನ ನಿಮಗೆ, ನನ್ನ ಜೀವನ ನನಗೆ. ನೀವು ಮದುವೆಗೆ ಬರುವ ಕಷ್ಟವನ್ನು ತೆಗೆದುಕೊಳ್ಳುವುದು ಬೇಡ ಅಂತ ಕಡಾಖಂಡಿತವಾಗಿ ಹೇಳುತ್ತಿದ್ದೇನೆ. ಕೊನೆಯ ವಂದನೆಗಳೊಂದಿಗೆ ಚಂದ್ರಿಕಾ. ಗೆಳೆಯರೇ, ಕತೆ ಹೇಗನಿಸಿತು ಕಾಮೆಂಟ್ನಲ್ಲಿ ತಿಳಿಸಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನನ್ನು ಒತ್ತಿ ನೋಟಿಫಿಕೇಶನ್ ಆನ್ ಮಾಡಿ. ತಮಗೆಲ್ಲರಿಗೂ ಧನ್ಯವಾದಗಳು.